Indira Gandhi ಹೋದಾಗ ನನಗೆ ಅವರ ಪರಿಚಯ ಇತ್ತು, ಹೇಳಿದ್ನಲ್ಲ ಮೀಟ್ ಆಗಿದೆ.
ಹಾ,
ಕಣ್ಣಲ್ಲೊಂದು ಹನಿ ನೀರು ಬಂದೇ ಬರ್ತದೆ. ಆದರೆ ದೂರದರ್ಶನದ ಹಾಗೇನು ಮಧ್ಯ ಫೋಟೋ ತೋರಿಸೋದು, that's a time ಇಲ್ಲ ಟು ಸ್ವಲ್ಪ ಹಿಂಗೆ ಓದಬೇಕು, ಅದನ್ನು ಹಿಂಗೆ ಒರೆಸ್ಕೋಬೇಕು. You should not become emotional when you are going live.
ಇವಾಗ ಮೇಡಮು ಆಲ್ಮೋಸ್ಟ್ ಸೇಮ್ ಪ್ರೊಫೆಷನಲ್ಲೇ ಇರೋದು.
ಹೌದು,
ಸೊ ಇವಾಗ ಜನರಲಿ ಗಂಡ ಹೆಂಡತಿ ಇಬ್ರು ಒಂದೇ ಪ್ರೊಫೆಷನಲ್ ಇದ್ದಾಗ ಅದು ಪ್ರೊಫೆಷನಲ್ ಡಿಫ್ರೆನ್ಸು ಕ್ಲಾಶಸ್ಸು ಏನು ಬರಲ್ಲ.
ನಾ ಹೇಳ್ತೀನಿ, ಈವರೆಗೆ ಅವಳ ಆಫೀಸ್ನಲ್ಲಿ ಏನು ಕೆಲಸ ಮಾಡ್ತಾಳೆ ನಾನು ಕೇಳಿಲ್ಲ, ನನ್ನ ಆಫೀಸಿಂದು ಕೇಳಿಲ್ಲ. ಏನಾದರೂ ಪ್ರಾಬ್ಲಮ್ ಅವಳಿಗೆ ಬಂದುಬಿಟ್ರೆ ಹೌದಾ ಅಂತ ಅಷ್ಟೇ ಕೇಳಿ.
Super sir,
We she has kept her independence as a journalist, I have also done it, and she is also happy about it, I am also happy.
wonderful wonderful.
ನೂರೊಂದು ನೂರೊಂದು ನೆನಪು.
ಇದ್ರ ಮಧ್ಯದಲ್ಲಿ ಎಲ್ಲೂ ನಿಮಗೆ ಸಿನಿಮಾಲ್ ಆಕ್ಟ್ ಮಾಡೋಕ್ಕೆ, ಟಿವಿ ಸೀರಿಯಲ್ ಆಕ್ಟ್ ಮಾಡೋಕ್ಕೆ ಅವಕಾಶಗಳು ಬಂದಿತ್ತಾ? ನೀವೇ ಅದಕ್ಕೆ ಆಸಕ್ತಿ ತೋರಿಸ್ಲಿಲ್ವಾ?
ಪುಟ್ಟಣ್ಣ ನನ್ನ ಕರೆದಿದ್ರು.
Oh
ಹೌದು, ನನ್ನ ಅದಾದ ಮೇಲೆ ಅವರೊಬ್ಬರು ಹೀರೋನ್ ಮಾಡಿದ್ರು. ನಾನು ಹೇಳಿದೆ, I am A journalist, ನನಗೆ ಫುಲ್ ಟೈಮ್ ಸಿನಿಮಾ ಮಾಡೋ ಆಸಕ್ತಿ ಇಲ್ಲ ಅಂತೇಳಿ. ಜೈ ಜಗದೀಶ್, ನಾನು ಇಲ್ಲಿ ನ್ಯಾಷನಲ್ ಕಾಲೇಜ್ ಹತ್ರ ಒಬ್ಬರು ಇದ್ದು ನೋಡಿ, ಅವರ ಮನೆಗೆ ಪುಟ್ಟಣ್ಣ ಬಂದಿದ್ದರು. I was there. ಅಲ್ಲಿ ಪುಟ್ಟಣ್ಣ ಜೊತೆ ಮಾತಾಡಿದೆ. ನನಗೆ ಆ ದಿವಸ ಕ್ರಿಕೆಟ್ ಮ್ಯಾಚ್ಗೆ ಹೋಗ್ಬೇಕು ಅಂತಂದಾಗ, ಏನು ರೀ ನಿಮ್ಗೆ ಆಸಕ್ತಿನೇ ಇಲ್ಲ ಸಿನಿಮಾ, I want to go to the cricket match ಅಂತಂದೆ. ನಾ ಹೋದೆ. ಆ್ಯಕ್ಟಿಂಗ್ ಅನ್ನೋದು I thought it was not my cup.
it's not your cup of tea.
ಹೌದು,
ಅಣ್ಣವ್ರದ್ದು ನಿಮ್ದು ಒಂದು ಒಳ್ಳೆ ನೆನಪಿದೆ. ಹೈಲ್ಯಾಂಡ್ಸ್ ಹೋಟ್ಲಲ್ಲಿ ಬೆಂಗಳೂರು ಬಂದು ಹೊಸರಲ್ಲಿ ಕೆಲವು ವರ್ಷಗಳ ಕಾಲ ಹೈಲ್ಯಾಂಡ್ಸ್ ಹೋಟ್ಲಲ್ಲಿ ಹೈಲ್ಯಾಂಡ್ಸ್ ಹೋಟ್ಲಲ್ಲಿ ಇದ್ರಂತೆ.
ಎರಡೂವರೆ ವರ್ಷ ಅಲ್ಲೇ ಇದೆ.
ಅಲ್ಲಿ ಅಣ್ಣವ್ರ ಜೊತೆಗಿರೋ ಪ್ರಸಂಗಗಳು ಅಂದ್ರೆ, ನಿಮ್ಮ ಅಂಕಲ್ ಏನೋ ಡೆಂಟಿಸ್ಟ್ ಆಗಿದ್ರಂತಲ್ಲ, ಸೋದರ ಮಾವ ಅವರು ಅಣ್ಣವ್ರಿಗೆ.
ಹೌದೌದು, ಹಾಂ ಹೌದು.
ಸೊ ಆ ಪರಿಚಯದ ಮೂಲಕ ಮಾಡಿಕೊಂಡು ಅಣ್ಣವ್ರ ಜೊತೆನ ಒಡನಾಟದ ಬಗ್ಗೆ ಏನ್ ಹೇಳ್ತೀರಾ ಸರ್?
ನನ್ನ ಅಕ್ಕ ಮದ್ರಾಸ್ನಲ್ಲಿ ಟ್ರೈನಿಂಗ್ ಹೋಗಿದ್ರು. ಅವಳಲ್ಲಿ ಡೆಂಟಿಸ್ಟ್ ಇದರಲ್ಲಿ ಕೆಲಸ ಮಾಡಬೇಕಾಗಿತ್ತು. She was doing her M B B S. ಅಲ್ಲಿ ನನ್ನ ಅಂಕ್ಲ್ ಇದ್ರಕ್ಕೆ ಹೋಗಿದ್ಲಲ್ಲಿ, ಗೊತ್ತಿತ್ತಲ್ಲ ಅಂತೇಳಿ. ಅವಳು ವಾಪಸ್ ಬಂದಾಗ ನಾನು ಇನ್ನು ಡಿಗ್ರಿನಲ್ಲಿದ್ದೆ. ಈಶ್ವರ್, ನೀನು ಯಾವತ್ತಾದರೂ ರಾಜ್ಕುಮಾರ ನೋಡಿದ್ರೆ ನೀವು ಖಂಡಿತ ಹೋಗಿ ನೋಡಿ, ಅವ್ರ ಹತ್ರ ಮಾತಾಡಬೇಕು. ಎಷ್ಟು ಫ್ರೀಯಾಗಿ ಮಾತಾಡ, ನಾನು ಯಾರು ಒಂದು ಗೊತ್ತಿಲ್ಲ, ಮಾಮ ನನ್ನ ಪರಿಚಯ ಮಾಡಿಕೊಟ್ರು, ನನಗೆ ಅಷ್ಟು ಖುಷಿ ಆಯಿತು. ನಾನು ಅಲ್ಲೇ ಕೂತ್ಕೊಂಡು ಅವರ ಹಾಲು ಇದೆಲ್ಲ ಅವರ ವೈಫ್ದಿರಬೇಕು, ನಾನು ನೋಡಿದೆ. ನನ್ನ ಹತ್ರ ಮಾತಾಡಿದ್ರು, ಎಷ್ಟು ಚೆನ್ನಾಗಿ ಮಾತಾಡಿದ್ರು. ನೀನು ಹೇಗಿದ್ರು ಬೆಂಗಳೂರಿಗೆ ಹೋಗ್ತೀಯಲ್ಲ, ನೀನು ರಾಜ್ಕುಮಾರನ ಮಾತಾಡಿಸ್ಲೇಬೇಕು, ಅವ್ರ ಜೊತೆ ಮಾತಾಡಬೇಕು, ಎಷ್ಟು ಖುಷಿ ಆಗುತ್ತೆ ಗೊತ್ತಾ ಅಂದರು. ಇಲ್ಲಿ ಬಂದರೆ ಹೋಟೆಲ್ ಹೈಲ್ಯಾಂಡ್ಸ್ ಹೇಳ್ದಲ್ಲ, ಅಲ್ಲಿ ಒಂದು ದಿವಸ ಹೋಗ್ಬೇಕಾದ್ರೆ ಆ ರಾಜ್ಕುಮಾರೇ ಗೊತ್ತಿದ್ರು. ಯಾರು ನನ್ನನ್ನು ಮಾತಾಡ್ಸ್ಲಿಕ್ಕೆ ಇದಕ್ಕೆ ಒಪ್ಲ ಪರಿಚಯ ಇಲ್ಲ, ರಾಜ್ಕುಮಾರ್ ಇಲ್ಲ ಅಂತೇಳಿ. ನಾನೊಂದು ಮೂರು ತಿಂಗಳಕ್ಕೆ ನಾಲ್ಕು ತಿಂಗಳಕ್ಕಾದೆ ರಾಜ್ಕುಮಾರ್ ಪರಿಚಯ ಮಾಡಿಕೊಡ್ಬೇಕಲ್ಲ ಅಂತೇಳಿ. ಒಂದು ದಿವಸ ಅವರು ಸಂಡೇ ಅಲ್ಲಿ ಡೈ ಡೈನಿಂಗ್ ಹಾಲಲ್ಲಿ ಅವರು ಅವರ ಹೆಂಡತಿ ಕೂತಿದ್ರು. ಯಾರೂ ನನ್ನ ಒಳಗೆ ನಾನು ಹೋಗಿ ಹೇಳಿದೆ, ನಾನು ಇಲ್ಲಿ ಡಾಕ್ಟರ್ ಮದ್ರಾಸಲ್ಲಿ ನಿಮ್ಮ ಡಾಕ್ಟರ್ ಡೆಂಟಿಸ್ಟು ಅವರ ಅಳಿಯ, ನನ್ನ ಅಕ್ಕ ನಿಮ್ಮನ್ನು ಅಲ್ಲಿ ಮೀಟ್ ಆಗಿದ್ರು ಈಶ್ವರಿ ಅಂತ. ಆಗ ಅವರ ಪತ್ನಿ ಕೇಳಿದರು, ಪಾರ್ವತಿ ನಮ್ಮ ಡಾಕ್ಟರ್ ಅಳಿಯ ಅಂತೇಳಿ ಅದನ್ನು ಚೇರ್ ತರಿಸಿ ಕೂರಿಸಿದ್ರು. ಅಲ್ಲಿಂದ ನಾನು ಜರ್ನಲಿಸ್ಟ್ ಅನ್ನೋದವ್ರಿಗೆ ಗೊತ್ತಿರಲಿಲ್ಲ. ಆದರೆ ನನಗೆ ಯಾವತ್ತಾದ್ರಲ್ಲಿ ಹೋದಾಗ, ಅದೇ ಭಾನುವಾರ ಎಲ್ಲ ಹೋದಾಗ ಅವ್ರ ಜೊತೆ ಕೂತು ಮಾತಾಡೋದಕ್ಕೆ ಫ್ರೀ ಆಗ್ತಿತ್ತು. ಅವರು ಏನೋ ಹೇಳ್ತಾ ಇದ್ರು ಅಂಥದ್ದೆಲ್ಲ ಮಾತಾಡ್ತಾ ಇದ್ದೆ.
ಸೊ ಅಲ್ಲಿಂದ ಅಣ್ಣವ್ರ ಒಡನಾಟ ಸ್ಟಾರ್ಟ್ ಆಯಿತು.
ಎರಡೂವರೆ ವರ್ಷ ಹೇಳಿದ್ನಲ್ಲ, ಮಣಿಪಾಲದಲ್ಲಿ ಒಂದು ಪ್ರೋಗ್ರಾಮಿಗೆ ಅವ್ರನ್ನ ಕರಿಬೇಕು ಅಂತೇಳಿ ಯಾರು ಹೇಳಿದ್ರು ಕೂಡ ಅವ್ರು ಬರೋದಿಲ್ಲ. ಮಡ್ರಾಸಲ್ಲಿದ್ರಾಗ. ಆಗ ಮೋಹನ್ ದಾಸ್ ಪೇರ್ ನಮ್ಮ ಹೇಳಿದಂತೆ ಈಶ್ವರಿಗೆ ಪರಿಚಯ ಅವರು, ನೀವು ನಮ್ಮ ವಿಜಯನಾಥ್ ಶೆಣೈ ಅಂತ ಹೇಳಿದ್ರು, ಅವರು ಅದನ್ನು ಮಾಡ್ತಾ ಇದ್ದಾರೆ. ಅಲ್ಲೊಂದು ಹೊಸ ಆಡಿಟೋರಿಯಂ ಆಗಿ ಸುಮಾರು ನಾಲ್ಕು ಸಾವಿರ ಜನಕ್ಕಾಗು ಮೂರು ಸಾವಿರ ಜನಕ್ಕೆ. ಅದಕ್ಕೆ ಈಶ್ವರ್ ಜೊತೆ ಹೋಗು, he will he will ಅಲ್ಲಿ. ಸೊ ಮಡ್ರಾಸ್ಗೆ ಹೋದ್ವಿ ನಾವು, ಇಲ್ಲಿಂದ ಬಸ್ಸಲ್ಲಿ ಹೋದ್ವಿ. ಅಲ್ಲಿ ಹೋಗಿದ್ದಾಗ ಅವರು ತಿರು ಇದು ಯಾತ್ರೆ ಎಲ್ಲ ಮುಗಿಸಿ ಬಂದಿದ್ರು, ಒಳಗಡೆ ಕೂತಿದ್ರು. ಆಮೇಲೆ ಹಿಂಗೆ ನಾನು ಈಶ್ವರ್ ಅಂತಂದಾಗ ಅವ್ರು ಪಾರ್ವತಿ ನಮ್ಮ ಈಶ್ವರ್ ಬಂದಿದ್ದಾರೆ ಅಂತೇಳಿ ಬಂದು ಹೊರಗಡೆ ಕೂತು ಅಲ್ಲೇ ನಮಗೆ ಕಾಫಿ ತಿಂಡಿ ಎಲ್ಲ ಕೊಟ್ಟರು. ಆಮೇಲೆ ಏನು ಬಂದಿದ್ದು ಅಂತ ಕೇಳಿದೆ. ಮಣಿಪಾಲದಲ್ಲಿ ಒಂದು ಪ್ರೋಗ್ರಾಮ್ ಇದೆ, ಅದನ್ನು ಉದ್ಘಾಟನೆ ಮಾಡೋದಕ್ಕೆ ತಾವು ಬರಬೇಕು ಮತ್ತು ಶ್ರೀಮತಿಯವರು ಬರಬೇಕು ಅಂತ ಹೇಳಿದೆ. ಆಗ ಅವರು ಅದನ್ನು ಕ ಮಣಿಪಾಲದವರು ಅವ್ರಿಗೂ ಗೊತ್ತು, ಅಲ್ಲಿ ಭಾಳ ದೊಡ್ಡ ಕೆಲಸ ಮಾಡಿದವರು ಅವರು. ಅವರು ಹೇಳಿದ್ರು ಈ ರೀತಿ ಇದೆ ಕಾರ್ಯಕ್ರಮ ಎಲ್ಲ ಇದೆ, ಹೇಗೆ ಮಾಡ್ತೀರಿ ಅಂತಂದರು. ನೀವು ಫ್ಲೈಟಲ್ಲೇ ಬರೋದಕ್ಕೆ ವ್ಯವಸ್ಥೆ ಮಾಡ್ತೀವಿ ನಾವು, ಉಳ್ಕೊಳ್ಳೋಕ್ಕೂ ನಾವು ವ್ಯವಸ್ಥೆ ಮಾಡ್ತೀವಿ, ಆಮೇಲೆ ಬರ್ತೀವಿ ಪಾರ್ವತಿ ಒಪ್ಕೊಂಬಿಡು ಅಂತಂದರು. ಆಮೇಲೆ ಅವರು ಹೇಳಿದ್ರು, ಒಂದು ಮಾತು, ನಮ್ಮ ಚಿಕ್ಕ ಹುಡುಗ ಒಬ್ಬ ಇದ್ದಾನೆ, ಅವನು ನಾನು ಡ್ಯಾನ್ಸ್ ಮಾಡೋಕೆ ಕರ್ಕೊಂಬರ್ತೀನಿ ಅಂದರು.
Appu Appu
Puneeth Appu, he was about three or four.
ನೀವು ಅವಾಗಿನ ನೋಡಿದ್ರ ಅಪ್ಪುನ
ಅವನವ್ರ ಜೊತೆ ಯಾತ್ರೆ ಹೋದಿದ್ನಲ್ಲ, ಅವನು you was so bright. ಅದು ಇಲ್ಲಿ ಕೂಡ ನಾನು ನೋಡಿದ್ನಲ್ಲ ಅವನು ಚಿಕ್ಕ ಹುಡುಗ ಆಗಿದ್ದಾಗ. ಆಗ ಅವನು ಫಸ್ಟ್ ಇಂಟ್ರೊಡಕ್ಷನ್ ಅಲ್ಲೇ ಮಾಡೋಣ ಅಂತ ಹೇಳಿದ್ರು. ಖಂಡಿತ ಅಂತಂದರು. ಅದು ನಮ್ಮ ಮೋಹನ್ ದಾಸ್ ಪೈ ಹೇಳಿದ್ರು, ಇಲ್ಲ ಅವ್ರು ಯಾರದು ಬೇಕಾದ್ರೂ ಮಗ ಬರ್ತಾ ಅಂತಂದರೆ ಅವನಿಗೆ ಏನು ಇದು ಹೊಸ ಇನ್ಸ್ಟ್ರೂಮೆಂಟ್ ಇದೆಯಲ್ಲ ಅದನ್ನು ಕೊಟ್ಟು ಅರ್ಧ ಗಂಟೆ ಹಾಡು ಹೇಳಿ ಕೊಂಡ್ಬಿಟ್ಟ. He got a big clap. ಯಾಕಂದ್ರೆ ಅಲ್ಲಿ ಕನ್ನಡದ ಬೇರೆ ಎಲ್ಲ ಭಾಷೆಯವರು ಇದ್ದಾರಲ್ಲ, they were thrilled to see him. First presence was performance was there.
performance
ಅದು ಪಾರ್ವತಮ್ಮ ಮತ್ತು ಅವರು ಡಿಸೈಡ್ ಮಾಡಿ ಹಾಕಿದ್ರು.
ಫ್ಯಾಂಟಾಸ್ಟಿಕ್. ಇನ್ನು ಈ ಕಡೆ ಅನಂತ್ನಾಗ್ ಶಂಕರ್ ನಾಗ್ ಅವರು ತಮಗೆ ತುಂಬಾ ಆತ್ಮೀಯರಾಗಿದ್ರು ಅಂತ ಕೇಳ್ಪಟ್ಟೆ. ಅನಂತ್ನಾಗ್ ಸರ್, ಶಂಕರ್ ನಾಗ್ ಸರ್,
ಶಂಕರ್ನಾಗನ್ನ ನಾನು ಅವ್ರ ಜೊತೆ ಸುಮಾರು ಸಲ ಹೋಗಿದ್ದೆ, ಅವ್ರನ್ನ ಮಾತಾಡಿಸಿದ್ದೆ, ಮತ್ತು ಡಾಕ್ಯುಮೆಂಟೇಶನ್ ಕೂಡ ಮಾಡಿದ್ದೆ. ಅನಂತ್ ಸ್ವಲ್ಪ ಸ್ಟ್ರೇಂಜ್ ಆಗಿದ್ರು, I knew him. Shankar Nag was a very good friend of him, ನಮ್ಮ ಮೀ. ಅವರು ಆಕ್ಸಿಡೆಂಟ್ ಆದ ಅವರ ಇದು ಬಂದಾಗ ಅವರ ಮನೆಗೆ ಮೊದಲು ಹೋದವನು ನಾನು. ಅವರ ಬಾಡಿ ಬಂದಾಗ ನಾನು ಅಲ್ಲೇ ಇದ್ದೆ, ನಾನಿದ್ದೆ ಅಲ್ಲಿ, ಯಾರೂ ಇರಲಿಲ್ಲ.
ನೀವು ಹೋಗಿದ್ರಿ.
ಅವ್ರ ಮನೆಯವ್ರು ಬರ್ತಾಯಿದ್ರು, ಬಟ್ I waited. ಇಲ್ಲಿ ಗೊತ್ತಲ್ಲ ದಾರಿನಲ್ಲಿ, ಅಲ್ಲಿ ಬಾಡಿ ಒಂದು ಒಂಬತ್ತು ಹತ್ತು ಗಂಟೆಗೇನೋ ಅಲ್ಲಿಂದ ತಗೊಂಬಂದು ನಾನು ಕಣ್ಣೀರು ಹಾಕಿದೆ. ಅವರ ಡಾಕ್ಯುಮೆಂಟ್ರಿಗೆಲ್ಲ ಬೇಕಾದಾಗೆಲ್ಲ ನನ್ನನ್ನು ಕಾಂಟ್ಯಾಕ್ಟ್ ಮಾಡೋರು, just as a friend. He was so friendly. ಅವ್ರನ್ನ ಆಮೇಲೆ ನಮ್ಮ ಉದಯವಾಣಿ ಒಂದು ಕಾರ್ಯಕ್ರಮಕ್ಕೆ, ಅಲ್ಲಿ ಒಂದು ಕಾರ್ಯಕ್ರಮ ಕೂಡ ನಾನು ಕರೆದ ಕೂಡಲೇ ಬಂದರು ಅವರು, ಶಂಕರ್ನಾಗ್.
ಸರ್, ಕೆಲವೊಂದೊಂದು ವಿಷಯಗಳು ಇವಾಗ ಸ್ನೇಹಿತರು, ಆಪ್ತರು ಅಥವಾ ಮನಸ್ಸಿನಲ್ಲಿ ನಾವು ಒಬ್ಬರನ್ನ ತುಂಬಾ ಇಷ್ಟಪಟ್ಟಿರ್ತೀವಿ, ಗೌರವಿಸಿರ್ತೀವಿ, ಪರಿಚಯ ಇರಲೇಬೇಕು ಅಂತನ್ನಲ್ಲ. ಇವಾಗ ನನಗೆ ರಜನಿಕಾಂತ್ ಅವರು ಅಂತಂದ್ರೆ ಅಷ್ಟು ಅಭಿಮಾನ, ಬಟ್ ಪರಿಚಯ ಇಲ್ಲ ನನಗೆ, ಅವ್ರಿಗೆ ಒನ್ ಟು ಒನ್ ಪರಿಚಯ ಇಲ್ಲ, ಆದ್ರೆ ಅವ್ರನ್ನ ತುಂಬಾ ಆರಾಧಿಸ್ತೀನಿ.
ಹ್ಞೂ ಹ್ಞೂ ಹ್ಞೂ
ಈ ರೀತಿ ಮೋದಿ ಸರ್ ಅಂತಂದ್ರೆ ಒಂದು ಅಭಿಮಾನ, ಇವಾಗ ಇಂದಿರಾ ಗಾಂಧಿ ಅವರಂದ್ರೆ ಒಂದು ಅಭಿಮಾನ, ಈ ರೀತಿ ಬೇರೆ ಬೇರೆ ಸಚಿನ್ ತೆಂಡೂಲ್ಕರ್ ಅಂದ್ರೆ ಒಂದು ದೊಡ್ಡ ಪ್ರೀತಿ, ಈ ತರ ಕೆಲವರು ಆರಾಧ.
ಹ್ಞೂ ಹೌದು ಹ್ಞೂ
ಹಾಗೆ ತಾವು ಕೂಡ ಸಾಕಷ್ಟು ಜನ ನಮ್ ನಮಗೆ ಇನ್ಸ್ಪೈರ್ ಮಾಡಿರುವಂತ ವ್ಯಕ್ತಿಗಳು ತುಂಬಾ ಜನ ಇರ್ತಾರೆ.
ನೋ ಹ್ಞೂ
ಅಂತ ವ್ಯಕ್ತಿಗಳು ಏನೋ ಈ ತರ ಇವಾಗ ಶಂಕರ್ ನಾಗ್ದೇ ತಗೊಳ್ಳಿ, ನಿಮ್ಗೆ ಆತ್ಮೀಯರಾಗಿದ್ರು ಅಂತ ಹೇಳಿದ್ರಿ, ಅವರು ಈ ರೀತಿ ಆಕಸ್ಮಿಕವಾಗಿ ಕಾಲ್ವಾಗ್ಬಿಟ್ಟಾಗ ನೀವು ವಾರ್ತಾವಾಚಕರಾಗಿ ಆ ವಿಷಯನೇ ಹೇಳಬೇಕಾಗಿರುವಂತ ಪರಿಸ್ಥಿತಿಗಳು ಬರುತ್ತೆ.
ಇಂದಿರಾ ಗಾಂಧಿ ಹೋದಾಗ ನನಗೆ ಅವರ ಪರಿಚಯ ಇತ್ತು, ಹೇಳಿದ್ನಲ್ಲ ಮೀಟಾಗಿದೆ, ಕಣ್ಣಲ್ಲೊಂದು ಹನಿ ನೀರು ಬಂದೇ ಬರ್ತದೆ.
ಹಾ,
ಆದರೆ ದೂರದರ್ಶನದ ಹಾಗೆ ಏನು ಮಧ್ಯೆ ಫೋಟೋ ತೋರಿಸೋದು, that's a time ಇಲ್ಲ ಟು ಸ್ವಲ್ಪ ಹಿಂಗೆ ಓದಬೇಕು, ಅದನ್ನು ಹಿಂಗೆ ಒರೆಸ್ಕೋಬೇಕು. You should not become emotional when you are going live. ಅವರಿಗೆ ಎಡಿಟ್ ಮಾಡ್ಕೊಳ್ಳೋಕೆ ಅವಕಾಶ ಇಲ್ಲ.
ಅವಕಾಶ.
ಟಿ ವಿನಲ್ಲಿ ಎಲ್ಲ ಲೈವ್ನೇ ಇದ್ದಿದ್ದು. ಅದಕ್ಕೇನೆ ನಾವು ಒಂದು ತಪ್ಪು ಮಾಡಿದರೆ ಜನ ಮಾರನೇ ದಿವಸ ಬೆಳಿಗ್ಗೆ ದಾರಿಲಿ ಹೋಗುವಾಗ ಇವನು ಹೀಗೆ ತಪ್ಪು ಮಾಡ್ದ, ಇವನೇ ಮಾಡಿದ್ದು ಅಂತ ಹೇಳ್ತಾ ಇದ್ರು. But nobody knew it was live. Screen ಇರಲಿಲ್ಲ, ಈಗೆಲ್ಲ ಸ್ಕ್ರೀನ್ ಇದೆ. ಆವಾಗ ಎರಡು ಮೂರು ಶಬ್ದಗಳು ತಪ್ಪು ಬರ್ತಾನೆ ಇತ್ತು. ಆಗ ಕ್ಷಮಿಸಿ ಅಂತ ಹೇಳಬಾರ್ದು ಅಂತ ಹೇಳಿದರು. And we would continue. ಅದು ಲೈವ್ ಆದ ಕಾರಣ. ಮತ್ತು ಶಂಕರ್ನಾಗದ ಹೇಳಿದ್ನಲ್ಲ, ನನಗೆ ಅಲ್ಲಿ ಅಲ್ಲಿ ಹೋಗಿದ್ದಾಗ ಅವರ ಕ್ರಿಮೇಷನ್ಗೆ I was the first one body ಬಂದಾಗ ನಮ್ಮ ನಮಸ್ಕಾರ ಮಾಡಿ ಅವರಿಗೆ ಕೊನೆ ನಮಸ್ಕಾರ ಕೂಡ ಮಾಡಿದೆ. ಆಮೇಲೆ ಜನ ಬಂದರು, ಮತ್ತು ಬೇರೆ ಎಲ್ಲ ಬಂದರು. Such A great artist.
ಎಷ್ಟು ಪತ್ರಿಕೆಗಳಲ್ಲಿ ಒಟ್ಟು ಕೆಲಸ ಮಾಡಿದ್ರು ಸರ್?
ನಾನು ನಾಲ್ಕು ಪತ್ರಗಳು ಕೊಟ್ಟಿದ್ದೆ.
ಉದಯವಾಣಿ,
ಉದಯವಾಣಿ ಆದಮೇಲೆ ಒಂದು ವರ್ಷ ನಾನು ಎಲ್ಲೂ ಹೋಗಲಿ ಅಲ್ಲ, ಒಂದು ಆರು ತಿಂಗಳು. ಆಮೇಲೆ ವಿಜಯ ಕರ್ನಾಟಕದವ್ರು ಕರೆದು ನನ್ನ, ಉದಯವಾಣಿದು ಮುಗಿದು ಇದ್ದಾಗ.
ವಿಜಯ ಕರ್ನಾಟಕ.
ಆಮೇಲೆ ವಿಜಯ ಕರ್ನಾಟಕದಲ್ಲಿ ನಾನು ಎರಡು ವರ್ಷ ಆದಾಗ, ನಾನು ಅವ್ರ ಹತ್ರ ಮಾತಾಡಾಗಲೇ ಎರಡು ವರ್ಷ ಅಂತ ಹೇಳಿದ್ದೆ. ಎರಡು ವರ್ಷ ಆಯಿತು. ನಾನು ಅದು ಆರು ಎಡಿಷನ್ ಆದ ಕೂಡಲೇ ನಾನು ಅಲ್ಲಿಂದ ಬಿಟ್ಟೆ.
ಹಾ,
ನಾನು ಏನು ಮಾಡೋದು ಅಂತ ಆಲೋಚನೆ ಮಾಡಲಿಲ್ಲ. ನಮ್ಮ ಊರಿನಲ್ಲಿ ನಮ್ಮ ಅಮ್ಮ ಒಬ್ಬರೇ ಇದ್ರಾಗ ನಾನು ಅವ್ರ ಜೊತೆ ಹದಿನೈದು ದಿವಸಕ್ಕೊಂದ್ಸಲ ಹೋಗಿ ಅಲ್ಲಿ ಅವ್ರ ಜೊತೆ ಇದ್ದು ಮಾತಾಡ್ಬತ್ತು ಒಂದು ವರ್ಷ. ಅದಾದಮೇಲೆ ಸಂಯುಕ್ತ ಕರ್ನಾಟಕದವ್ರು ಕರೆದ್ರು. ಮತ್ತು ನಾನು ಬೇರೆ ಕೆಲಸಗಳು ಮಾಡ್ತಾಯಿದ್ದೆ. ಟೈಮ್ಸ್ ಕರ್ನಾಟಕದಲ್ಲಿ ನಾನು ರಿಟೈರ್ ಆಗುವಷ್ಟು ಟೈಮ್ಸ್ ಆಫ್ ಇಂಡಿಯಾದವರು ಕರೆದ್ರು, we'd like you to continue.
okay,
So Times of ಇಂಡಿಯಾದ ನಂದು ಎರಡು ವರ್ಷದ ಟರ್ಮ್ ಮುಗೀತು, ಇವರು ಕರೆದ್ರು. ನಾನು ಅಲ್ಲಿಂದ ಬಿಟ್ಟು ಬಂದ ಕೂಡಲೇ ಆಮೇಲೆ ಇಲ್ಲಿ ಮೂರು ವರ್ಷ ಇದ್ದೆ. ಹಾಗೆ ನಾಲ್ಕು ಪೇಪರ್ ಆಯಿತು.
ನಾಲ್ಕು ಪೇಪರ್ ಆಯಿತು. ಸೊ ಇನ್ನು ಮೇಡಮ್, ನಮ್ಮ ಆಶಾ ಮೇಡಮ್ ಯಾವಾಗ ನಿಮ್ಮ ಜೀವನದಲ್ಲಿ ಬಂದಿದ್ದು, ಯಾವಾಗ ಮದುವೆ ಆಗಿದ್ದು?
ಅವರು ನನ್ನ ಪೆನ್ ಬಗ್ಗೆ ಬಂದ್ ಅಲ್ಲ, ಇದು ಅಸೆಂಬ್ಲಿನಲ್ಲಿ ನೋಡಿದ್ದು.
ಹ್ಮ್
ಅಲ್ಲಿ ಬಂದಿದ್ರು, ನನ್ನ ಜಾಗದಲ್ಲಿ ಕೂತಿದ್ರು. ನಾನು ಹೇಳಿ, ನಾನು ಇಲ್ಲಿ ಕೂತಿದ್ದು, ಇದು ನನಗಿರೋ ಜಾಗ, ದಯವಿಟ್ಟು ಆ ಕಡೆ ಹೋಗಿ ಅಂತಂದೆ ನಾನು ಅಷ್ಟೇ.
<laughs>
Because I am loyal to my profession.
ಆ ದಿವಸ ಅಲ್ಲಿ ಕೂತ್ಕೊಂಡು ಪ್ರಶ್ನೋತ್ತರ ನಾನು ಕೇಳಿ ಕಳಿಸ್ಬೇಕು, ಅವಳು ಟೆಲಿಗ್ರಾಮ್ ಹೊಡಿಬೇಕಾಗಿತ್ತು ಉದಯವಾಣಿಗೆ.
ಆಮೇಲೆ
ದಕ್ಷಿಣ ಕನ್ನಡದವರು ಹದಿಮೂರು ಜನ ಎಮ್ ಎಲ್ ಎಗಳಿದ್ದಾರೆ, ಅವರು ಪ್ರತಿದಿನವೂ ಕೂಡ ಕ್ವಶನ್ಸ್ ರೈಸ್ ಮಾಡ್ತಾರೆ, ಪ್ರಶ್ನೆ ಕೇಳ್ತಾರೆ, ಅದಾದಮೇಲೆ ಏನಾರು ರೈಸ್ ಮಾಡ್ತಾರೆ. ಅದನ್ನು ನಾನು ನಾಲ್ಕು ಗಂಟೆ ಕಳಿಸಿದ್ರೆ ಮೋಹನ್ ದಾಸ್ ಪೈರು ನನ್ನ ಕೆಲಸನ ಕಿತ್ತಾಕ್ತಾ ಇದ್ರು.
ಸೊ ಅದೇ ಫಸ್ಟ್ ನಿಮ್ಮ ಮೀಟಿಂಗ್ ಮೇಡಮ್ದು.
ಹೌದು, ನಾನು ಮಾತು ಆಡಿಲ್ಲ. ಅದು ಪಕ್ಕದಲ್ಲಿದ್ದರೆ ಅವ್ರ ಕೆಲಸ ಮಾಡ್ತಾರೆ, ನಾನು ನನ್ನ ಕೆಲಸ ಮಾಡಿದೆ.
ಓಕೆ, ಮದುವೆ ಆಗಿದೆ ಅವಾಗ sir?
Nineteen eighty seven May fourth
May fourth nineteen eighty seven.
eighty ಹಾಂ
Yes. ಇವಾಗ ಮೇಡಮು ಆಲ್ಮೋಸ್ಟ್ ಸೇಮ್ ಪ್ರೊಫೆಷನಲ್ಲೇ ಇರೋದು.
ಹೌದು.
ಸೊ ಇವಾಗ ಜನರಲಿ ಗಂಡ ಹೆಂಡತಿ ಇಬ್ರು ಒಂದೇ ಪ್ರೊಫೆಷನಲ್ ಇದ್ದಾಗ ಅದು ಪ್ರೊಫೆಷನಲ್ ಡಿಫ್ರೆನ್ಸು, ಕ್ಲಾಶಸ್ಸು ಏನು ಬರಲ್ಲ?
ನಾ ಹೇಳ್ತೀನಿ, ಈವರೆಗೆ ಅವಳ ಆಫೀಸ್ನಲ್ಲಿ ಏನು ಕೆಲಸ ಮಾಡ್ತಾಳೆ ನಾನು ಕೇಳಿಲ್ಲ, ನನ್ನ ಆಫೀಸಿಂದು ಕೇಳಿಲ್ಲ. ಏನಾದರೂ ಪ್ರಾಬ್ಲಮ್ ಅವಳಿಗೆ ಬಂದುಬಿಟ್ರೆ ಹೌದಾ ಅಂತ ಅಷ್ಟೇ ಕೇಳಿದ. ನಾನು ಅಷ್ಟೇ, ಅವಳು ಎಷ್ಟೋ ಸತಿ ಅವಳಿಂದ ನಾನು ಪಿಕ್ ಮಣಿಪಾಲ ಅಲ್ಲಿಂದ ಹೋಗ್ಬೇಕಾದ್ರೆ ಕಕಲ ಕಾಯ್ತಾ ಇದ್ಲು. ನನಗೆ ನನ್ನ ಆಫೀಸ್ ಕೆಲಸ ಅದು ಆಗದಿದೆ, ಅಲ್ಲಿ ಬಂದಾಗ ಹೊರಗಡೆ ದಾರಿಯಲ್ಲಿ ನಾನು I had no choice, I used to pick her up. ಆಮೇಲೆ ಅವಳು ಸ್ಕೂಟ್ರಲ್ಲಿ ಸ್ವತಂತ್ರವಾಗಿ ಬರ್ತೀನಿ ಅಂದ್ಲು. ಲೇಟಾಗಿ ಬಂದಾಗ ಮಾತ್ರ ನಾನು ಪಿಕಪ್ ಮಾಡುವಂಥದ್ದು.
Nice, super sir,
We she has kept her independence as a journalist, I have also done it, and she is also happy about it, I am also happy.
wonderful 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 sir,
ಅವಳು ಏನು ಕೆಲಸ ಮಾಡ್ತಾಳೆ ಅಂತೇಳಿ ಪೇಪರ್ನಲ್ಲಿ ಓದೋದಲ್ಲದೆ I don't ask her anything.
fine sir. Yes, thank you Eshwar sir. ಇಷ್ಟೊತ್ತು ತಮ್ಮ ಅನುಭವಗಳನ್ನ ನಮ್ಮ ಜೊತೆ ಹಂಚ್ಕೊಂಡ್ರಿ. ನನಗಂತೂ ನಿಮ್ಮ ಜೊತೆ ಮಾತಾಡಿದ್ದು, ಒಬ್ಬ ಹಿರಿಯ ಪತ್ರಕರ್ತನ ಜೊತೆ ಮಾತಾಡಿದ್ದು, ನಿಮ್ಮ ಅನುಭವಗಳನ್ನ ಕೇಳ್ಕೊಂಡಿದ್ದು, I really felt happy. ನಿಮಗೇನು ಅನಿಸ್ತು ಸರ್ ಇಷ್ಟೊತ್ತು ಮಾತಾಡಿದ್ದು?
I was waiting to see you since Asha told me. I said I must talk to you, and it's a pleasure.
Thank you sir, thank you so so nice of
I have seen you earlier also casually, but face to face I enjoyed it.
thank you sir, thank you so much, thank you so much sir for your time. So
And the way you are handling your profession, you are doing it very well. You can take it to a further high.
thank you sir, thank you so. ನಿಮಗೆಲ್ಲ ಗೊತ್ತು, ಈ ಸರಣಿ ಮಾಡಬೇಕಾದ್ರೆ ನಿಮ್ಮ Raghuram ಮುಖಕ್ಕೆ ಬಣ್ಣ ಹಚ್ಚಲ್ಲ, ಬಣ್ಣದ ಮಾತಾಡಲ್ಲ. ಆದರೆ ನಮ್ಮ ಬಣ್ಣದ ಲೋಕದ ಅಪರೂಪದ ವ್ಯಕ್ತಿಗಳನ್ನ, ಸತ್ಯಗಳನ್ನ, ಸಾಧಕರನ್ನ ಎಲ್ಲೇ ಇರಲಿ ಹೋಗಿ ಹುಡುಕಿ ಹೆಕ್ಕಿ ಅವ್ರ ಜೀವನದ ಕಥೆನ ನಿಮ್ಮ ಮುಂದೆ ದಾಖಲಿಸೋದು ಮರೆಯಲ್ಲ ಅಂತ ಹೇಳ್ತಾ ಈ ಸರಣಿಯಲ್ಲಿ ಮುಕ್ತಾಯ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಶೇಷ ಅತಿಥಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ನಮಸ್ಕಾರ.